ಇವತ್ತು ಕರ್ನಾಟಕ ಮೃಗಾಲಯದ ಅಧ್ಯಕ್ಷನಾಗಿ ನಾನು ಪದಗ್ರಹಣ ಮಾಡಿದ್ದೀನಿ. ಮುಖ್ಯವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವ್ರನ್ನ ನಾನು ಅಭಿನಂದಿಸಬೇಕಾಗುತ್ತೆ. ಅವರದೇ ವರುಣ ಕ್ಷೇತ್ರದಲ್ಲಿ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಒಂದು 15 ವರ್ಷ ಸೇವೆ ಸಲ್ಲಿಸಿದ್ದೆ. ಮತ್ತು ಗ್ರಾಮ ಪಂಚಾಯಿತಿಯಿಂದನೂ ಕೂಡ ನಾವು ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲ ಆಗಿ ಗ್ರಾಮೀಣ ಪ್ರದೇಶ ರಾಜಕಾರಣದ ಅನುಭವ ಆಗಿದೆ. ಇದನ್ನೆಲ್ಲ ನೋಡಿ ಸಾಹೇಬ ಸಿದ್ದರಾಮಯ್ಯನವರು ಈ ಒಂದು ದೊಡ್ಡ ಹುದ್ದೆ, ನನಗೆ ದೊಡ್ಡ ಹುದ್ದೆ ಇದು. ಬೇರೆಯವ್ರಿಗೆ ಏನು ಆಗ್ಬೋದು, ನನಗೆ ಇದು ದೊಡ್ಡ ಒಂದು ಹುದ್ದೆ ನಾನು ತಿಳ್ಕೊಂಡು ಇದರಲ್ಲಿ ಅಪಾರವಾದ ಜವಾಬ್ದಾರಿ ಇದೆ ಅಂತ ನನಗೂ ಕೂಡ ಗೊತ್ತು. ಇವಾಗ ತಾನೇ ನಾನು ಚಾರ್ಜ್ ತಗೊಂಡಿದ್ದೀನಿ. ಇಲ್ಲಿನ ಆಗುಹೋಗುಗಳು ಯಾವ ರೀತಿ ಇದೆ, ಏನು ಏನು ಅನುಕೂಲ ಇದೆ, ಏನು ಅನಾನುಕೂಲ ಇದೆ, ಎಲ್ಲಿ ತೊಂದರೆ ಇದೆ, ಅದನ್ನು ನಾನು ಯೋಚನೆ ಮಾಡಿ ಪರಿಶೀಲನೆ ಮಾಡಿ ಕ್ರಮ ತಗೋಬೇಕಾಗುತ್ತೆ. ಒಟ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ನನಗೆ ಇಚ್ಛೆ ಇದೆ.
ಸರ್, ಈಗ ಮೃಗಾಲಯ ಪ್ರಾಧಿಕಾರದ ಹುದ್ದೆ ಇದೆಯಲ್ಲ, ಇದನ್ನು ಭಾಳಷ್ಟು ಜನ ತಗೊಳಕ್ಕೆ ಇಷ್ಟಪಡ್ತಿರಲ್ಲ, ನೀವು ಭಾಳ ಆಸಕ್ತಿಯಿಂದ ಇದನ್ನು ತಗೊಂಡಿದ್ದೀರಿ.
ಒಳ್ಳೆ ಕೆಲಸ ಮಾಡ್ತೀನಿ. ಹೌದು ಹೌದು ಹೌದು, ಆಸಕ್ತಿ ಇದೆ. ಜನಗಳಿಗೆ ಕೆಲಸ ಮಾಡಿಕೊಡ್ಬೇಕು ಅನ್ನೋ ಒಂದು ಆಸಕ್ತಿ ನಮಗೆ ಮೊದಲಿಂದ ಅದು ಬಂದಿದೆ. ಒಟ್ಟು ಒಳ್ಳೆ ಕೆಲಸ ಮಾಡಬೇಕು ಸಾರ್ವಜನಿಕರಿಗೆ, ಪ್ರಾಣಿಗಳಿಗೆ ಮತ್ತು ಇಲ್ಲಿ ಕೆಲಸ ಮಾಡ್ತಾರೆ ನೌಕರರಿಗೆ. ಈಗ ನಂಬ್ಕೊಂಡಿರ್ತಾ ಇರ್ತಾರಲ್ಲ, ಈ ಒಂದು ಪ್ರಾಧಿಕಾರ ನಂಬ್ಕೊಂಡು ಎಷ್ಟೋ ಜನ ಜೀವನ ಮಾಡ್ತಾಯಿದ್ದಾರೆ. ಇದರೊಳಗಡೆ ಪ್ರಾಣಿಗಳು ಜೀವನ ಮಾಡ್ಕೊಂಡವು. ಎಲ್ಲರೂ ನೋಡ್ಕೋಬೇಕಾದ್ರೆ ನಮ್ಮ ಜವಾಬ್ದಾರಿ ಅಲ್ವಾ? ಇದಲ್ಲದೆ ಇನ್ನು ಮೈಸೂರು ಝೂ ಒಂದು ನನಗೆ ಗೊತ್ತು ಅಷ್ಟೇ. ಬೇರೆ ಬೇರೆ ಕಡೆ ಎಲ್ಲ ಏನೇನಿದೆ ನನಗೆ ಗೊತ್ತಿಲ್ಲ. ಹೋಗ್ಬಿಟ್ಟು ನೋಡ್ಬಿಟ್ಟು ಒಳ್ಳೆ ಕೆಲಸ ಮಾಡಬೇಕಾಗುತ್ತೆ. ಸರ್ಕಾರಕ್ಕೆ ಒಳ್ಳೆ ಹೆಸರು ತರಬೇಕು. ನಮ್ಮನ್ನು ಆಯ್ಕೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಮತ್ತು ಅವ್ರ ಮಗ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್.ಸಿ. ಮಹದೇವಪ್ಪನವ್ರಿಗೆ ಮತ್ತು ಲೋಕಸಭಾ ಸದಸ್ಯರು ಸುನಿಲ್ ಬೋಸ್ ಅವ್ರಿಗೆ ಹಾಗೂ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಶಾಸಕರುಗಳಿಗೂ ನಾನು ನನ್ನ ವಂದನೆಯನ್ನು ತಿಳಿಸ್ತಾ ನಾನು ಎಲ್ಲರಿಗೂ ನಮಸ್ಕಾರ.
ಸರ್, ಝೂನಲ್ಲಿ ಡೆವಲಪ್ಮೆಂಟ್ ಮಾಡೋಂಥ ಪ್ಲ್ಯಾನ್ಗಳೇನಾರು ನಿಮ್ಮ ಕಲ್ಪನೆಯಲ್ಲಿ ಇದೆಯಾ?
ಪ್ಲ್ಯಾನ್ ಇದೆ, ಅದೇನು ಹೇಳಿದ್ನಲ್ಲ, ಒಳ್ಳೇದು ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ಬಟ್ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ನನಗೆ ಇನ್ನೂ ಐಡಿಯಾ ಇಲ್ಲ. ಈಗ ತಾನೇ ಕುರ್ಚಿ ಕೂತಿದ್ದೀನಿ, ಸಮಸ್ಯೆಗಳ ಅರಿವು ನನಗಿಲ್ಲ ಹೇಳಬೇಕು ಅಂದರೆ. ಇದ್ರ ಯಾರ್ಯಾರು ಅನುಭವ ಆಗಿದೆ ಅವರು ನನಗೆ ಹೇಳ್ತಾ ಇದ್ದಾರೆ ಈಗ, ಇಂಥ ಸರಿ ಮಾಡಿ, ಇಂಥ ಸರಿ ಇಲ್ಲ ಅಂತ. ಅದನ್ನೆಲ್ಲ ಗಮನ ಹರಿಸ್ಬೇಕಾಗುತ್ತೆ ನಾವು. ಒಟ್ಟು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು, ಪ್ರವಾಸಿಗರಿಗೆ ಒಳ್ಳೇದಾಗಬೇಕು, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು, ಇಷ್ಟೇ ನಮ್ಮ ಉದ್ದೇಶ.
ನೀವು ಹಳೆ ನಾಯಕರು, ನೀವು ಕಾಂಗ್ರೆಸ್ ಪಕ್ಷದಲ್ಲಿ. ಈ ಹುದ್ದೆ ತೃಪ್ತಿ ತಂದಿದೆಯಾ? ಈ ಹುದ್ದೆ ನಿಮಗೆ ತೃಪ್ತಿ ತಂದಿದೆಯಾ?
ಇಲ್ಲ, ತೃಪ್ತಿ ಸಾಕು. ನಾವು ಅತಿ ಆಸೆ ಮಾಡೋಕ್ಕೆ ಹೋಗಲ್ಲ. ಇದೆ ನಾವು ಆಸೆ ಇತ್ತು, ಅದು ಬೇರೆ ಪ್ರಶ್ನೆ. ಒಟ್ಟು ಸಾಹೇಬರ ಒಂದು ಕೃಪಾ ಕಟಾಕ್ಷ ನಮಗೆ ಬಿದ್ದು ನಾವು ಹುದ್ದೆ ಕೊಟ್ಟಿದ್ದಾರೆ. ಅತಿಯಾಗಿ ಆಸೆ ಮಾಡೋಕ್ಕೆ ಹೋಗೋನಲ್ಲ ನಾನು.